ನಮ್ಮ ಆದಿವಾಸಿಗಳಿಗಾಗಿ ಇರುವಂತ ಕ್ರೀಡೆ ಇದು. ಮುಂದಿನ ವರ್ಷ ಕೂಡ ಆದಷ್ಟು ಆದಿವಾಸಿಗಳು ಕೂಡ ಇಲ್ಲಿ ಬಂದು ಭಾಗವಹಿಸಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಚಂದ್ರ ಅಂತ, ಅರಳಿಕಟ್ಟೆ ಬಿಯಾಡಿ.
ಈಗ ನೀವು ಹುಡುಗರ ಬಗ್ಗೆ ಮಾತಾಡಿದ್ರೆ, ನ್ಯೂ ಆರಿಜಿನ್ ಶಾಲೆ ಮತ್ತೆ SS foundation ಬಗ್ಗೆ ಮಾತಾಡ್ತೀರಲ್ಲ, 2 ನಿಮಿಷ ಮಾತಾಡಿ, ನಿಮ್ಗೆ ಏನಿಸ್ತು ಮಾತಾಡಿ, ನಾಚಿಕೆ ಇಲ್ಲ ಮಾತಾಡಿ. ಅಲ್ಲ, ಈಗ ಸರ್ ಬಂದಿದ್ರು, ಆಡಿಗಳಿಗೆಲ್ಲ ಸರ್ ಬಂದಿದ್ದಾರೆ, ಸೋಲ್ ಸರ್ ಬಂದಿದ್ದಾರೆ, ಮತ್ತೆ ಈಗ ಆಡಿದಾರ, ಮತ್ತೆ ಮಾಸ್ಟರ್ಸ್ಗಳ ಜೊತೆ ಎಲ್ಲ ಇದ್ರು, ಯಾವ ತರ ಇದ್ರು ಅದೆಲ್ಲ ಒಂದು ಹಂಚ್ಕೊಳ್ಳಿ ಸಾಕು, ಅವರು ಖುಷಿ ಆಗುತ್ತೆ ಅಲ್ವಾ?
ನ್ಯೂ ಹಾರಿಸನ್ ಸ್ಕೂಲ್ ಮತ್ತೆ SS foundation ತಂಡ ನಮ್ಮ ಆದಿವಾಸಿ ಬೆಳಿಬೇಕಂತ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಮ ಆಡಿಗಳಿಗೆಲ್ಲ ಬಂದು ಆಡಿಯವ್ರಿಗೆ ಏನ್ ಬೇಕು ಏನ್ ಅಂತ ಎಲ್ಲ ನೋಡಿ ಆದಷ್ಟು ಹೆಲ್ಪ್ ಮಾಡ್ತಾರೆ. ಮತ್ತೆ ನಮ್ಗೆ ಆದಿವಾಸಿಗಳಿಗೆಲ್ಲ ಬುಡಕಟ್ಟು ಜನಾಂಗ ಅಲ್ವಾ ನಾವು, ನಮ್ಗೆ ಹಿಂದೂ ಧರ್ಮದಿಂದ ದೇವಸ್ಥಾನಗಳು ಕಟ್ಸ್ಕೊಡ್ತಾರೆ. ಅದೇ ರೀತಿ ಎಲ್ಲ ಆಡಿಗಳಿಗೂ ಭೇಟಿ ನೀಡಿ ನಮ್ಗೆ ಸಾಮೂಹ ಮದುವೆ ನಡೆಸ್ತಾರೆ. ಎಲ್ಲ ರೀತಿಲೂ ಕೂಡ ಸಹಾಯ ಮಾಡ್ತಾರೆ. ಅದರಿಂದ ನಾವು ಅವ್ರಿಗೆ ನಮ್ಮ ಬುಡಕಟ್ಟು ಜನಾಂಗದ ಕಡೆಯಿಂದ ಅವ್ರಿಗೆ ಧನ್ಯವಾದಗಳು.
ಎಲ್ಲ ಸೈಲೆಂಟ್ ಆಗಿದೆ, ದಯವಿಟ್ಟು
ನೋಡಿ, ಇದೆಲ್ಲ ಗಿಫ್ಟ್ ಕೊಡ್ತಾ ಇರೋದು ಪ್ಲೇಯರ್ಗಳಿಗೆ. ಯಾರು ಆಯೋಜನೆ ಮಾಡಿದ್ರು ಅವರು ಇದೆಲ್ಲ ಗಿಫ್ಟ್ನ ಕೊಡ್ತಾ ಇರೋದಂಥದ್ದು.